ಫಸ್ಟ್ ಸ್ಟೇಟ್ಮೆಂಟ್ ತುಂಬ ಸ್ಟ್ರಾಂಗ್ ಆಗಿ ಹೇಳಬೇಕಂತ ಒಂದು ಆಸೆ ಇದೆ ಮೂರನೇ ಸತಿ ನಾನು ಸಿನಿಮಾ ಕೊಡ್ತಾ ಇರೋದು ಮೊದಲನೇ ಸತಿ ನನ್ನ ಫೇವ್ರೆಟ್ ಡ್ರೈವರ್ ಮಹಾಶಿ ಸಿನಿಮಾ ನಾವು ಪ್ರೊಡ್ಯೂಸ್ ಮಾಡ್ತಾ ಇದ್ದರೆ ನಮ್ಮ ನನ್ನ ಸಿನಿಮಾ ಸೆಕೆಂಡ್ ರವಿ ಸಾರವರು ನನಗೆ ಸಿಕ್ಸ್ ಇಯರ್ಸಿಂದ ಪರಿಚಯ ಇದಾರೆ ಈ ಸ್ಟೋರಿ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಸುತ್ತೆ ತರ್ಡ್ ತುಂಬ ಬೋಲ್ಡ್ ಸ್ಟೇಟ್ಮೆಂಟ್ ಆಗಿರ್ಬೋದು ನಾನು ತುಂಬ ಮನಸ್ಸಿಂದ ತುಂಬ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ ಎವ್ರಿ ಇಯರ್ ಒಂದು ಸ್ಟಾರ್ ಹೋಗ್ತಾರೆ ಬಟ್ ಈ ವರ್ಷದಲ್ಲಿ ಫೆಬ್ರವರಿ ಸಿಕ್ಸ್ತಿಂದ ನನ್ನ ಫ್ರೆಂಡ್ ಅಂತ ನಾನು ಹೇಳ್ತಾ ಇಲ್ಲ ಬಟ್ ಅನಿರುದ್ ಇಸ್ ಅ ಸ್ಟಾರ್ ಒಬ್ಬ ಹೊಸ ಸ್ಟಾರ್ ಇಂಡಸ್ಟ್ರಿಗೆ ಬಂದಿದ್ದಾರೆ ಅಂತ ಹೇಳಿದ್ಮೇಲೆ ನೀವು ಈ ಒಂದು ಸಿನಿಮಾನ ಈ ಒಂದು ಪ್ರತಿಭೆಯನ್ನು ನೀವು ಜನಕ್ಕೆ ಸೇರಿಸಬೇಕು ಈ ಸಿನಿಮಾದಲ್ಲಿ ನೀರು ಪಾತ್ರ ಬರೋದು ಜಸ್ಟ್ ಒಂದು ಹಾಫ್ ಆನ್ ಅವರ್ ಫರ್ಟಿ ಮಿನಿಟ್ಸ್ ಆ ಫಾರ್ಟಿ ಮಿನಿಟ್ಸ್ ಇಡೀ ಸಿನಿಮಾನ ಆ ಶೋಲ್ಡರ್ಸ್ಗಳ ಬಾರ್ದು ಒಂದು ಇಡೀ ಸಿನಿಮಾ ನಾವು ಹಿಂದೆ ಹೊರಟಾಗ ನಾವೇನು ಮಲಯಾಳಂ ಸಿನಿಮಾ ಥರ ಮಾಡಿಲ್ಲ ಹಿಂದಿ ಸಿನಿಮಾ ತರ ಮಾಡಿಲ್ಲ ಅಂತ ಹೇಳ್ತಾ ಅದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಒಬ್ಬ ಒಳ್ಳೆ ನಟ ಒಬ್ಬ ಒಳ್ಳೆ ಡೈರೆಕ್ಟ್ ಒಳ್ಳೆ ಸಿನಿಮಾನ ಮಾಡಿದ್ದಾರೆ ತುಂಬ ಹೆಮ್ಮೆಯಿಂದ ಹೇಳ್ಬೋದಿ ನಾನು ಇವರು ಅಂತ ತಿಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ ಇವ್ರ ಟೀಮು ಆಮೇಲೆ ನನ್ನ ಭಾಷರ ಇವರು ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ ಸೇರಿಕೊಂಡು ಈ ಸಿನಿಮಾನ ಪ್ರಮೋಟ್ ಮಾಡಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ ನಾನು ಭರವಸೆಯನ್ನು ಆಗ್ಬೋತೀನಿ ಆ್ಯಕ್ಟ್ ಮಾಡಿ ಬರ್ತಾ ಶೆಟ್ಟಿ ಅವ್ರಿಗೆ ಆಗಲಿ ಅರ್ಜುನಾ ಅವ್ರಿಗೆ ಆಗಿರಲಿ ಮ್ಯೂಸಿಕ್ ಡೈರೆಕ್ಟರ್ ಆಗಿರಲಿ ಪ್ರೇನ್ ಸರ್ ಸಪೋರ್ಟ್ ಮಾಡಿದ್ದಾರೆ ಸೊ ಎಲ್ರಿಗೂ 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 ಆಲ್ ದ ವೆರಿ ವೆರಿ ಬೇರೆ ಸರ್ ಹೇಳೋಕ್ಕೆ ಇಷ್ಟಪಡ್ತೀನಿ ಮೀಡಿಯಾದವರು ಇವಾಗ ನೀವು ಈ ಕಾಂಟೆಂಟನ್ನ ನೀವು ನೋಡಿದ್ದೀರಾ ಆದಷ್ಟು ಬೇಗ ನೀವು ಪ್ರಮೋಟ್ ಮಾಡಿ ಇದನ್ನು ಪುಸ್ಟ್ ಮಾಡಿ ಗುಡ್ ಫಿಲಮ್ಸ್ ವಿಲ್ ಹಂಡ್ರೆಡ್ ಪರ್ಸೆಂಟ್ ಆಲ್ ದ ಬೆಸ್ಟ್